ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡ ಪ್ರಾಚೀನ ಅಪ್ರತಿಮ ಲಿಪಿಕಾರರು. ಭಾರತದ ಅಕ್ಷರ ಸಂಸ್ಕೃತಿನಲ್ಲಿ ಕನ್ನಡಕ್ಕೆ ಅತ್ಯಂತ ಮಹತ್ವವಾದಂಥ ಸ್ಥಾನ ಇದೆ. ದ್ರಾವಿಡ ಭಾಷೆಗಳ ವಿಶಿಷ್ಟ ಅಕ್ಷರಗಳನ್ನು ಒಳಗೊಂಡಂತೆ ಇಂಡೋ ಆರ್ಯನ್ ಭಾಷೆಗಳನ್ನು ಅತ್ಯಂತ ಸಮರ್ಥವಾಗಿ ಬರೀತಕ್ಕಂಥ ಲಿಪಿ ಸಾಮರ್ಥ್ಯವನ್ನು ಒಂದೇ ಏಟಿಗೆ ದಕ್ಕಿಸಿಕೊಂಡಂಥ ಹಿರಿಮೆ ಕನ್ನಡದ್ದು. ಕನ್ನಡ ಲಿಪಿಗಳಿಸಿಕೊಂಡಂಥ ದಿನದಿಂದಲೂ ಮಾತನ್ನು ಅಕ್ಷರ ರೂಪಕ್ಕೆ ಇಳಿಸುವವರಿಗೆ ಗೌರವದ ಸ್ಥಾನ ಕೂಡ ಇತ್ತು. ಪ್ರಾಚೀನ ಕರ್ನಾಟಕದ ಶಾಸನ, ತಾಮ್ರಪಟಗಳ ಪಠ್ಯಗಳನ್ನು ರಚಿಸಿದ, ಅವುಗಳನ್ನು ಅಕ್ಷರ ರೂಪಕ್ಕೆ ಓಲೆಗರಿಗಳ ಮೇಲೆ ತಂದಂತಹ, ಹಲಗೆಯ ಮೇಲೆ ಬರೆದ, ಹಾಗೆಯೇ ಬರೆದಿದ್ದನ್ನು ಕಲ್ಲಿನ ಮೇಲೆ ಕಂಡರಿಸಿದ, ತಾಮ್ರಪಟಗಳ ಮೇಲೆ ಕೆತ್ತಿದ ಲಿಪಿಕಾರರ ಬಗ್ಗೆ ಶಾ ಶೆಟ್ಟರ್ ಅವರು ಹಳಗನ್ನಡ ಲಿಪಿ, ಲಿಪಿಕಾರ, ಲಿಪಿ ವ್ಯವಸಾಯ ಅಂತಕ್ಕಂಥ ಪಾಂಡಿತ್ಯಪೂರ್ಣವಾದಂತಹ ಗ್ರಂಥವನ್ನು ಕೂಡ ಬರೆದಿದ್ದಾರೆ. ಶಾ ಶೆಟ್ಟರ್ ಅವರ ಕಣ್ಣು ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥ ಪ್ರಾಚೀನ ಕರ್ನಾಟಕದ ಕೆಲವು ವಿಶಿಷ್ಟ ಹಾಗೂ ಕುತೂಹಲಕರ ಆದಂತಹ ಲಿಪಿಕಾರರ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಗುಲ್ಬರ್ಗಾ ಜಿಲ್ಲೆಯ ಏವೂರು ಶಾಸನದಲ್ಲಿ ಪದ್ಮಗರ್ಭಾನುವೇಂ ಬಲ್ಲನೆ ಪೇಳಿ ಮಿಂತು ಬರೆಯಲ್ಕೆ ಎಂಬನ್ನೆಗಂ ತಾನೇ ನೆಟ್ಟನೆ ಬಲ್ಲಂ ಬರೆಯಲ್ಕೆ ಅನೇಕ ಲಿಪಿಯಂ ಶ್ರೀ ವಿಪ್ರಶ್ರೀ ವಿದ್ಯಾಧರಂ ಅಂತ ತಿಳಿಸುತ್ತೆ. ಬ್ರಹ್ಮನಿಗೆ ಏನು ಬರೆಯೋದಕ್ಕೆ ಗೊತ್ತು ಎನ್ನುವಂತೆ ಬ್ರಾಹ್ಮಣ ಜಾತಿಯ ವಿದ್ಯಾಧರ ಹಲವು ಲಿಪಿಗಳನ್ನ ತಿಳಿದಿದ್ದಂತ ಈ ಶಾಸನ ತಿಳಿಸ್ತದೆ. ಆದರೂ ಕೂಡ ಆ ಲಿಪಿಗಳು ಯಾವುವು ಅಂತ ನಮಗೆ ಹೇಳೋದಿಲ್ಲ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಚೋಳ ಸಮುದ್ರ ಶಾಸನದಲ್ಲಿ ಹೀಗೆ ಹೇಳಲಾಗೈತೆ, ಚಪ್ಪನ್ನ ದೇಶ ಚಿತ್ರಲಿಪಿ ರೇಖ ಕೋವಿದಂ ಕೊಂಡಮರಸಯ್ಯ ಅಂತ. ಅಂದ್ರೆ ಕೊಂಡಮರಸಯ್ಯನಿಗೆ 56 ದೇಶಗಳ ಚಿತ್ರಕಲೆ ಮತ್ತು ಲಿಪಿಗಳು ಗೊತ್ತಿದ್ವು ಅಂತ ಅರ್ಥ ಆಗುತ್ತೆ. ಚಪ್ಪನ್ ಅಂದ್ರೆ 56 ದೇಶಗಳು ಅಂತಕ್ಕಂಥ ಪಾರಂಪರಿಕ ಹಿನ್ನೆಲೆಯಲ್ಲಿ ಇದನ್ನ ಹೇಳಿರುವಂತೆ ಕಾಣುತ್ತೆ. ಉತ್ಪ್ರೇಕ್ಷೆಯನ್ನು ಹೊರಗಿಟ್ಟು ನಾವು ಕೊಂಡಮರಸಯ್ಯನಿಗೆ ಹಲವು ಲಿಪಿಗಳು ಗೊತ್ತಿದ್ವು ಅಂತ ಹೇಳಬಹುದು. ಹಿರೇಹಡಗಲಿಯ ಶಾಸನದಲ್ಲಿ ಮಾನವ ಮನ್ಮಥ ಭರತನಾದರದಿಂ ವಿಡಚಕ್ರವರ್ತಿ ದಾಸರೀನುತಮಾಗಿ ತಿಲುತಿವುಳ ಕನ್ನಡ ನಾಗರದ ಕರಂಗಳಂ ಅಂತ ತಿಳಿಸುತ್ತೆ. ಮಾನವ ಮನ್ಮಥನು ವಿಟಚಕ್ರವರ್ತಿಯು ಜಗತ್ತೇ ಹೊಗಳುವಂತೆ ತಿಲು ಅಂದ್ರೆ ತೆಲುಗು, ತಿವುಳ ಅಂದ್ರೆ ತಮಿಳು, ಕನ್ನಡ ಮತ್ತು ನಾಗರ ಲಿಪಿಯಲ್ಲಿ ಬರೆದಂತ ಇದು ಈ ಶಾಸನ ತಿಳಿಸುತ್ತೆ. ಅಂದ್ರೆ ಇಲ್ಲಿರ್ತಕ್ಕಂಥ ಲಿಪಿಕಾರನಿಗೆ 4 ಲಿಪಿಗಳು ಗೊತ್ತಿದ್ವು ಅಂತ ಅರ್ಥ. ಇದೇ ಅರಕಲಗೂಡು ತಾಲೂಕಿನ ಸೋಮವಾರ ಗ್ರಾಮದ ಒಂದು ಶಾಸನದಲ್ಲಿ ಚತುರ್ಭಾಷ ಲಿಖಿತಕ್ಕಂ ವಿದ್ಯಾಧರಂ ಸಂಧಿ ವಿಗ್ರಹಿ ಶ್ರೀಮನ್ ನಕುಲಾರ್ಯಮ್ಮ ಭರತಂ ಅಂತ ಹೇಳುತ್ತೆ. ಅಂದ್ರೆ 4 ಲಿಪಿಗಳನ್ನು ಬರೆದಂತಹ ರಾಜತಾಂತ್ರಿಕ ನಕುಲಾರ್ಯನ ಲಿಪಿ ಇದು, ಬರಹ ಇದು ಅಂತ ಅದು ತಿಳಿಸುತ್ತೆ. ಇದಕ್ಕಿಂತಲೂ ವಿಭಿನ್ನವಾದಂತಹ ಲಿಪಿಕಾರ ನಮಗೆ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯ ಶಾಸನದಲ್ಲಿ ಸಿಗ್ತಾನೆ. ಉಭಯ ಹಸ್ತಲೇಖನ ಕುಶಾಲಾವಧಾನ ಚಕ್ರವರ್ತಿ ಶ್ರೀಕರಣದ ವಿಶ್ವನಾಥಂ ಬರೆದಂ ಅಂತ ಈ ಶಾಸನ ಹೇಳುತ್ತೆ. ಈ ವಿಶ್ವನಾಥ ಎಡ ಮತ್ತು ಬಲ ಎರಡೂ ಕೈಗಳಲ್ಲಿ ಬರೆಯಬಲ್ಲವನಾಗಿದ್ದಂತ ನಮಗೆ ಗೊತ್ತಾಗುತ್ತೆ. ಈತನನ್ನ ಮೀರಿಸ್ತಕ್ಕಂಥ ಇನ್ನೊಬ್ಬ ಲಿಪಿಕಾರ ಶಾಸನದಲ್ಲಿ ಹೇಳಿದ್ದಾನೆ. ಬಳ್ಳಿಗಾವಿಯ ಶಾಸನದಲ್ಲಿ ನಮಗೆ ಸಿಗ್ತಾನೆ. ಬಳ್ಳಿಗಾವಿಯ ಮಲ್ಲಿದೇವ ಪರಕಿಸೆ ಮಲ್ಲಿದೇವಿಯ ಗಾರ್ಸಂ ಅನಿಬೊರಂ ಇರ್ಕೆಲಂಗೊಳ್ ಬರ್ಗದನ್ ಅಂತ್ಯದಿ ಬರದಂತ ಈತನ ಬಗ್ಗೆ ಶಾಸನ ತಿಳಿಸುತ್ತೆ. ಮಲ್ಲಿದೇವ ಒಂದೇ ಸಮಯದಲ್ಲಿ ಬಲ ಮತ್ತು ಎಡ ಕೈಗಳಿಂದ ಎರಡೂ ಪ್ರತಿಗಳನ್ನ ಎರಡು ತುದಿಗಳಿಂದ ಬರೀತಾ ಇದ್ದಂತ ನಮಗೆ ಇದರಿಂದ ಗೊತ್ತಾಗುತ್ತೆ. ಪ್ರಾಚೀನ ಕರ್ನಾಟಕದಲ್ಲಿ ಇನ್ನೂ ಹಲವು ಬಗೆಯ ವಿಶಿಷ್ಟ ಸಾಮರ್ಥ್ಯದ ಲಿಪಿಕಾರರಿದ್ದರು. ಅವ್ರನ್ನ ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡೋಣ. ವಂದನೆಗಳೊಂದಿಗೆ.